Hello friends, welcome back to my channel. ನಿಮ್ಮ ಕೂದಲು ಕೂಡ ತುಂಬಾ ಉದುರ್ತಾ ಇದೆಯಾ? ಎಷ್ಟಂದರೆ ಕೂಡ ತುಂಬ ಬೋಳ್ ತಲೆ ಕೂಡ ಆಗ್ತಾ ಇರೋದಂತೂ ಕಾಣ್ತಾನೆ ಇದೆ. ಕೂದಲು ಉದುರ್ತಾ ಉದುರ್ತಾ ಕೂದಲೇ ತಲೆಯಲ್ಲಿ ಬೆಳೆಯೋದಕ್ಕಾಗ್ತಾ ಇಲ್ಲ. ಹಾಗೂ ನಾವು ಎಷ್ಟೆಲ್ಲ ಕೂದಲು ಉದುರ್ತಾ ಇರೋದಂತೂ ಕಾಣಿಸ್ತಾನೆ ಇದೆ. ಎಷ್ಟೆಲ್ಲ ಕೂದಲು ಯಾವುದೋ ಒಂದು ತಲೆನ ತೊಳ್ಕೊಂಡ್ರೂ ಕೂಡ ತುಂಬಾ ಕೂದಲು ಜಾಸ್ತಿಯಾಗಿ ಉದುರ್ತಾ ಹೋಗ್ತಾ ಇರುತ್ತೆ. ಅದು ಕೂಡ ನಮ್ಗೆ ಜಾಸ್ತಿ ಟೆನ್ಷನ್ನ ತಗೊಳ್ಳೋದ್ರಿಂದ ಕೂಡ ನಮ್ಮ ಕೂದಲು ಉದುರೋ ಸಮಸ್ಯೆ ಜಾಸ್ತಿ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ನಾವೇನು ಮಾಡ್ತೀವಿ ಅಂದರೆ ಕೆಮಿಕಲ್ ಯುಕ್ತವಾದಂಥ ಡೈಗಳನ್ನ ಯೂಸ್ ಮಾಡ್ಕೋತಾ ಹೋಗ್ತೇವೆ, ಸಿರಮ್ನ ಹಾಗೂ ಎಷ್ಟೆಲ್ಲ ಆಯಿಲ್ನ ನಾವು ಕೆಮಿಕಲ್ ಯುಕ್ತವಾದಂಥ ಯೂಸ್ ಮಾಡ್ಕೋತಾ ನಮ್ಮ ಕೂದಲು ಇನ್ನೂ ಡ್ಯಾಮೇಜ್ ಆಗ್ತಾ ಹೋಗ್ತಾ ಇರುತ್ತೆ. ಹಾಗಾದರೆ ನೀವು ಕೂಡ ಈ ಒಂದು ನ್ಯಾಚುರಲ್ ಆಗಿರುವಂಥ ಹೇರ್ ಆಯಿಲ್ನ ಏನಾದರೂ ಯೂಸ್ ಮಾಡಿಬಿಟ್ರೆ ಸಾಕು, ನಿಮ್ಮ ಕೂದಲು ಕೂಡ ಯಾವುದೇ ಕಾರಣಕ್ಕೂ ಒಂದು ಕೂದಲು ಕೂಡ ಉದುರೋದಿಲ್ಲ. ನಿಮಗೂ ಕೂಡ ಇವತ್ತಿನ ಒಂದು ವಿಡಿಯೋ ಇಷ್ಟವಾದರೆ ಲೈಕ್ ಆ್ಯಂಡ್ share ಮಾಡಿ, ಹಾಗೂ subscribe ಮಾಡ್ಕೋದೆ ನೋಡ್ತಿದ್ರೆ subscribe ಮಾಡ್ಕೊಳ್ಳಿ. ಹಾಗಾದರೆ ತಡ ಮಾಡದೆ ಈ ಒಂದು ವಿಡಿಯೋನ ನೋಡೋಣ ಬನ್ನಿ. ಈ ಒಂದು ಹೇರ್ ಆಯಿಲ್ನ ನಾನಿಲ್ಲಿ ಈರುಳ್ಳಿನ ಯೂಸ್ ಮಾಡ್ಕೋತಾ ಇರೋದು, ಆನಿಯನ್ನ. ಅದು ಕೂಡ ನಮ್ಮ ಕೂದಲಿಗೆ ಎಷ್ಟೆಲ್ಲ ಬೆನಿಫಿಟ್ ಸಿಗುತ್ತೆ ಅಂತ ಎಲ್ರಿಗೂ ಚೆನ್ನಾಗಿ ಗೊತ್ತೇ ಇದೆ. ಈರುಳ್ಳಿಯಿಂದ ನಾವು ಸಿರಮ್ಗಳನ್ನು ಮಾಡಿ ಯೂಸ್ ಮಾಡ್ಕೋತಾ ಇರ್ತೇವೆ, ಹಾಗೂ ಹೇರ್ ಪ್ಯಾಕ್ನ ಕೂಡ ಮಾಡಿಕೊಂಡು ಈ ಒಂದು ಈರುಳ್ಳಿಯಿಂದ ಎಷ್ಟೆಲ್ಲ ಯೂಸಸ್ ಮಾಡ್ತಾ ಇರ್ತೇವೆ. ಆದರೆ ಈ ರೀತಿಯಾಗಿ ಈ ಒಂದು ಈರುಳ್ಳಿಯಿಂದ ನಾವು ಯಾವ ರೀತಿಯಾಗಿ ಒಂದು ಹೇರ್ ಆಯಿಲ್ನ ಮಾಡ್ಕೊಳ್ಬೇಕು ಅಂತ ನೀವು ಕೂಡ ಇವತ್ತಿನವರೆಗೂ ಮಾಡಿರ್ಬೇಕಿಲ್ಲ. ಹಾಗಾದರೆ ಇಲ್ಲಿ ನಾನು ಸ್ವಲ್ಪ ಲವಂಗನ ಯೂಸ್ ಮಾಡ್ಕೋತಾ ಇರೋದು. ಲವಂಗ ಕೂಡ ನಮ್ಮ ಸ್ಕ್ಯಾಲ್ಪ್ಗೆ ಎಷ್ಟೇ ಕೂದಲು ಉದುರ್ತಾ ಇದ್ರೂ ಕೂಡ ತಡೆಗಟ್ಟುತ್ತೆ ಈ ಒಂದು ಲವಂಗದಿಂದ. ಹಾಗೂ ಒಂದು ಈರುಳ್ಳಿನ ಕಟ್ ಮಾಡ್ಕೊಂಡ್ಬಿಟ್ಟು ಈ ರೀತಿಯಾಗಿ ಆ ಲವಂಗನ ನಾನೆಲ್ಲ ಕಡೆ ಈರುಳ್ಳಿ ಮೇಲೆ ಎಲ್ಲ ಕಡೆನೂ ಈ ರೀತಿಯಾಗಿ ಚುಚ್ಕೋತಾ ಹೋಗಬೇಕು ಲವಂಗನ. ಈ ರೀತಿಯಾಗಿ ನಾವೇನಾದರೂ ಮಾಡ್ತಾ ಹೋದರೆ ನಮ್ಮ ಕೂದಲು ಉದುರೋ ಸಮಸ್ಯೆನೇ ಕಡಿಮೆ ಹೋಗ್ತಾ ಹೋಗುತ್ತೆ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ವ ನಾನು ಯಾವ ರೀತಿಯಾಗಿ ಈ ಒಂದು ಲವಂಗನ ಈರುಳ್ಳಿ ಮೇಲೆ ಹೀಗೆ ಚುಚ್ಕೋತಾ ಇರೋದು ಅಂತ. ಈ ರೀತಿಯಾಗಿ ಅಷ್ಟು ಕಡೆನ ಫುಲ್ಲಾಗಿ ಈರುಳ್ಳಿ ಮೇಲೆಲ್ಲ ಈ ರೀತಿಯಾಗಿ ಲವಂಗನ ಇಟ್ಕೋತಾ ಹೋಗಿ, ಇದರಿಂದ ಲವಂಗದಲ್ಲಿರುವ ಸತ್ವಗಳು ಕೂಡ ಈ ಒಂದು ಎಣ್ಣೆಯಲ್ಲಿ ಬಿಡ್ತಾ ಹೋಗುತ್ತೆ. ಹಾಗೂ ಈರುಳ್ಳಿಯಲ್ಲಿರುವ ಪ್ರೋಟೀನ್ಸ್ಗಳು ಕೂಡ ಒಂದು ಎಣ್ಣೆಯಲ್ಲಿ ಬಿಡುಗಡೆ ಆಗುವಂಥದ್ದು. ಇವೆರಡು ಪದಾರ್ಥಗಳನ್ನು ನಾನು ಯೂಸ್ ಮಾಡಿಕೊಂಡು ಇವತ್ತು ಒಂದು ನಿಮಗೆ ಹೇರ್ ಆಯಿಲ್ನ ಹೇಳ್ಕೊಡ್ತಾ ಇರೋದು. ನಿಮ್ಮ ಕೂದಲು ಎಷ್ಟೇ ಉದುರ್ತಾ ಇದ್ರೂ ಕೂಡ ತುಂಬಾ ವೇಗವಾಗಿ ನಿಮ್ಮ ಕೂದಲು ಬೆಳವಣಿಗೆ ಆಗ್ತಾ ಹೋಗುತ್ತೆ. ಹಾಗೂ ಬೋಳ್ ತಲೆ ಇದ್ದರೂ ಕೂಡ ಅವರಿಗೂ ಕೂಡ ಕೂದಲು ಬೆಳವಣಿಗೆ ಆಗುವ ಹಾಗೆ ಮಾಡುತ್ತೆ ಈ ಒಂದು ಹೇರ್ ಆಯಿಲಲ್ಲಿ ಅಷ್ಟೊಂದು ಶಕ್ತಿ ಇರುವಂಥದ್ದು. ಅಷ್ಟು ಲವಂಗನ ಹೀಗೆ ಇಟ್ಕೊಂಡಿರೋದಾಗಿದೆ. ಹಾಗೂ ನಾನಿಲ್ಲಿ ಮಸ್ಟರ್ಡ್ ಆಯಿಲ್ನ ಯೂಸ್ ಮಾಡ್ಕೋತಾ ಇರೋದು, ಅಂದರೆ ಸಾಸಿವೆ ಎಣ್ಣೆನ. ಅದು ಕೂಡ ಈಸಿಯಾಗಿ ನಿಮಗೆ ಸಿಕ್ಬಿಡುತ್ತೆ ಮಾರ್ಕೆಟಲ್ಲಿ, ಮನೆಯಲ್ಲಿ ಅವೈಲೇಬಲ್ ಇಲ್ಲ ಅಂದರೆ ನೀವು ಮಾರ್ಕೆಟಲ್ಲೂ ಕೂಡ ತಗೊಳ್ಬೋದು. ಹೀಗೆ ಒಂದು ಬಾಟಲಷ್ಟು ನಾನು ಮಸ್ಟರ್ಡ್ ಆಯಿಲ್ನ ಯೂಸ್ ಮಾಡ್ಕೋತಾ ಇರೋದು ಸ್ನೇಹಿತರೆ. ಈ ಒಂದು ಸಾಸಿವೆ ಎಣ್ಣೆಯಿಂದ ಕೂಡ ನಮ್ಮ ಕೂದಲು ಎಷ್ಟೇ ಡ್ಯಾಂಡ್ರಫ್ ಆಗಿದ್ದರು ಹಾಗೂ ಸ್ವಲ್ಪ ಜನರದಂತೂ ಅರ್ಧ ಕೂದಲಿಗೆ ಹೀಗೆ ಕಟ್ಟಾಗ್ತಾ ಹೋಗುತ್ತೆ, ಅರ್ಧ ಕೂದಲು ಅದು ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಈ ಒಂದು ಮಸ್ಟರ್ಡ್ ಆಯಿಲ್ನ ಏನಾದರೂ ಯೂಸ್ ಮಾಡ್ಕೋತಾ ಬಂದರೆ ನೋಡ್ತಾ ಇದ್ದೀರಲ್ವ, ನಾನು ಇಲ್ಲೊಂದು ಕಡಾಯಿನ ಇಟ್ಕೊಂಡು ಅದರೊಳಗಡೆ ಈ ಒಂದು ಎಣ್ಣೆನ ಹೇಗೆ ರೆಡಿ ಮಾಡೋದು ಅಂತ ನೋಡೋಣ ಬನ್ನಿ. ನಾನು ಸಾಸಿವೆ ಎಣ್ಣೆನ ಅಷ್ಟು ಕೂಡ ಇದರೊಳಗಡೆ ಹಾಕೋತಾ ಇರೋದು. ನೀವು ಕೂಡ ಹೀಗೆ ಮಾಡಿಟ್ಕೊಂಡು ತಿಂಗಳುಗಟ್ಟೆಗೆ ಸ್ಟೋರ್ ಕೂಡ ಮಾಡಿಟ್ಕೊಳ್ಬೋದು ಸ್ನೇಹಿತರೆ. ಈ ಒಂದು hairoil ಕೂಡ ಯಾವುದೇ ಒಂದು ನಿಮಗೆ ತೊಂದರೆ ಕೂಡ ಆಗೋದಿಲ್ಲ ಹಾಗೂ ಎಷ್ಟೋ ಜನರಿಗೆ ಸೈಡ್ ಎಫೆಕ್ಟ್ ಕೂಡ ಆಗ್ತಾ ಹೋಗುತ್ತೆ, ಅದು ಕೂಡ ಏನೂ ಆಗೋದಿಲ್ಲ. ಇದು ನ್ಯಾಚುರಲ್ ಆಗಿರುವಂಥದ್ದು ಮಸ್ಟರ್ಡ್ ಆಯಿಲ್ನ ಯೂಸ್ ಮಾಡ್ತಾ ಇರೋದು, ಅದಕ್ಕೋಸ್ಕರ ನಿಮಗೂ ಕೂಡ ಯಾವುದೇ ಒಂದು ಸೈಡ್ ಎಫೆಕ್ಟ್ ಕೂಡ ಬೀಳೋದಿಲ್ಲ. ಈ ಒಂದು ಎಣ್ಣೆನ ಒಂದು 5 ಮಿನಿಟ್ಸ್ವರೆಗೂ ಚೆನ್ನಾಗಿ ಕುದಿಸ್ಕೊಳ್ಬೇಕು. ನೋಡ್ತಾ ಇದ್ದೀರಲ್ವ, ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಯಾವಾಗಲೂ ನಾವು ಕುದಿಸ್ಕೋತಾ ಹೋಗಬೇಕು. ಇದ್ರೊಳಗಡೆ ನೀವು ಆಲ್ಮಂಡ್ ಆಯಿಲ್ ಕೂಡ ಯೂಸ್ ಮಾಡ್ಕೊಳ್ಬಹುದು. ಸ್ವಲ್ಪ ಆಲ್ಮಂಡ್ ಆಯಿಲ್ ಇದ್ದರೆ ಹಾಕ್ಕೊಳ್ಳಿ, ನಾನು ಅದನ್ನು ಹಾಕ್ಕೋತಾ ಇರಲಿಲ್ಲ, ಯಾಕಂದರೆ ಸ್ವಲ್ಪನೇ ಇದರಿಂದನೇ ನಾನು ಮಾಡಿ ತೋರಿಸ್ಬೇಕು ಅಂತ ಇದರಿಂದನೇ ಮಾಡ್ತಾ ಇರೋದು ಇವತ್ತು. ದೇಹಕ್ಕೆ ಈ ಒಂದು musturd oil ಎಷ್ಟೆಲ್ಲ ಪ್ರಯೋಜನಕಾರಿ ಆಗ್ತಾ ಇದೆಯೋ ಅಷ್ಟು ಕೂಡ ನಮ್ಮ ತಲೆಗೂ ಕೂಡ ತುಂಬಾ ಜಾಸ್ತಿ ಆಗಿ ಹೆಲ್ಪ್ಫುಲ್ಲಾಗಿ ಯೂಸ್ ಮಾಡುತ್ತೆ ಸ್ನೇಹಿತರೆ. ಈ ಒಂದು ಈರುಳ್ಳಿನ ನಾನು ಈ ರೀತಿಯಾಗಿ ಮಾಡ್ಕೊಂಡು ಬಿಟ್ಕೊಂಡಿದ್ದಲ್ವ, ಆ ಈರುಳ್ಳಿನ ಈ ಒಂದು ಎಣ್ಣೆ ಒಳಗಡೆ ಇಟ್ಕೊಳ್ಬೇಕು ಸ್ನೇಹಿತರೆ. ಅದರಲ್ಲಿರುವಂಥ ಅಷ್ಟು ಪ್ರೋಟೀನ್ಸ್ಗಳು ಕೂಡ ಈ ಒಂದು ಎಣ್ಣೆಯ ಒಳಗಡೆ ಬಿಡುಗಡೆ ಆಗಬೇಕಲ್ವ, ಅದಕ್ಕೋಸ್ಕರ ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ರೀತಿಯಾಗಿ ಈ ಒಂದು ಎಣ್ಣೆನ ಚೆನ್ನಾಗಿ ಕಾಯಿಸ್ಕೊಳ್ಬೇಕು. ಒಂದು ಹಾಫ್ ಆನ್ ಅವರ್ ಆದರೂ ಈ ಒಂದು ಎಣ್ಣೆನ ಚೆನ್ನಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಕಾಯಿಸ್ಕೊಳ್ಬೇಕು. ಹಾಗೆ ಈ ಒಂದು ಈರುಳ್ಳಿ ಮೇಲೆ ಈ ರೀತಿಯಾಗಿ ಸಾಸಿವೆ ಎಣ್ಣೆ ಕೂಡ ಚೆನ್ನಾಗಿ ಹಾಕ್ಕೊಂಡು ಬಿಡಿ. ಈರುಳ್ಳಿ ಮೇಲೆ ಎಲ್ಲ ಕಡೆಯೂ ಈ ರೀತಿಯಾಗಿ ಸ್ಪ್ರೆಡ್ ಮಾಡ್ಕೋತಾ ಹೋಗಿ ಮೇಲ್ಗಡೆ ಇರುವಂಥ ಪೋರ್ಷನ್ ಕೂಡ ಎಲ್ಲ ಕೂಡ ಇದರೊಳಗಡೆ ಬಿಟ್ಕೊಳ್ಬೇಕಲ್ವ, ಅದಕ್ಕೋಸ್ಕರ ಈ ರೀತಿಯಾಗಿ ಮಾಡಿಕೊಂಡು ನೋಡ್ತಾ ಇದ್ದೀರಲ್ವ ಯಾವ ರೀತಿಯಾಗಿ ಈ ಒಂದು ಎಣ್ಣೆ ಕುದೀತಾ ಇದೆ ಅಂತ. ಇನ್ನೂ ಚೆನ್ನಾಗಿ ಇದನ್ನು ಕುದಿಸ್ಕೊಳ್ಬೇಕು. ಯಾವ ರೀತಿ ಅಂದರೆ ಈರುಳ್ಳಿ ಫುಲ್ಲಾಗಿ ಬ್ಲ್ಯಾಕ್ ಆಗಿರಬೇಕು. ಚೆನ್ನಾಗಿ ಕುದ್ದ ನಂತರ ಈರುಳ್ಳಿ ಯಾವ ರೀತಿಯಾಗುತ್ತೆ ಅಂತ ನಿಮ್ಗೆ ತೋರಿಸ್ತೀನಿ ಸ್ನೇಹಿತರೆ. ಈ ಒಂದು ಎಣ್ಣೆನ ನೀವೇನಾದರೂ ಸ್ಕ್ಯಾಲ್ಪ್ಗೆ ಹಚ್ತಾ ಬಂದರೆ ಸಾಕು, ನಿಮ್ಮ ಕೂದಲು ಒಂದು ಕೂಡ ಉದುರೋದಿಲ್ಲ ಸ್ನೇಹಿತರೆ. ನಾನು 100% ಗ್ಯಾರಂಟಿ ಕೊಡ್ತೇನೆ ಇದರಿಂದ. ನೋಡ್ತಾ ಇದ್ದೀರಲ್ವ ಯಾವ ರೀತಿಯಾಗಿ ಈ ಒಂದು ಈರುಳ್ಳಿ ಈಗ ಕಪ್ಪಗಾಗಿ ಹೋಗ್ಬಿಟ್ಟಿದೆ ಅಂತ. ಹಾಗೂ ಈ ಒಂದು ಎಣ್ಣೆ ಕಲರ್ ಕೂಡ ತುಂಬಾ ಚೆನ್ನಾಗಿ ಚೇಂಜ್ ಆಗ್ತಾ ಇರೋದು. ಈ ಒಂದು ಶಕ್ತಿಶಾಲಿಯಾಗಿರುವಂಥ ಎಣ್ಣೆ ಇವಾಗ ರೆಡಿಯಾಗಿ ಹೋಗ್ಬಿಟ್ಟಿದೆ. ಈ ಈರುಳ್ಳಿನ ನಾವು ಸಪ್ರೇಟ್ ಮಾಡ್ಕೊಳ್ಬೇಕು. ಈ ಎಣ್ಣೆಯಿಂದ ಈ ರೀತಿಯಾಗಿ ತೆಗೆದು ಇದನ್ನು ಇಟ್ಕೊಳ್ಬೇಕು. ಯಾಕಂದರೆ ಈ ಈರುಳ್ಳಿಯಿಂದ ಈಗ ಯಾವುದೇ ಒಂದು ಪ್ರಯೋಜನ ಇರೋದಿಲ್ಲ. ಯಾಕಂದರೆ ಅಷ್ಟು ಕೂಡ ಪ್ರೋಟೀನ್ಸ್ಗಳು ಕೂಡ ಈ ಒಂದು ಎಣ್ಣೆ ಒಳಗಡೆ ಬಿಟ್ಕೊಂಡಿದ್ದಾಗಿದೆ. ಹಾಗೂ ಈ ಒಂದು ಎಣ್ಣೆನ ಒಂದು ವಾರದಲ್ಲಿ ನೀವು 2-3 ಸಾಲಿ ಆದರೂ ಟ್ರೈ ಮಾಡ್ತಾ ಇರಬೇಕು ಸ್ನೇಹಿತರೆ. ನಿಮ್ಮ ಸ್ಕ್ಯಾಲ್ಪ್ಗೆ ಹಚ್ಕೊಳ್ಬೇಕು ಹಾಗೂ ನಿಮ್ಮ ಕೂದಲೇ ಇಲ್ಲ ನಿಮ್ಮ ತಲೆಯಲ್ಲೂ ಅಂದರೂ ಕೂಡ ಹಚ್ಕೊಳ್ಬೇಕು. ಈ ಒಂದು ಎಣ್ಣೆಯಿಂದ ಕೂಡ ಆ ಕೂದಲು ಕೂಡ ಬೆಳವಣಿಗೆ ಆಗ್ತಾ ಹೋಗುತ್ತೆ. ನೋಡ್ತಾ ಇದ್ದೀರಲ್ವ, ಈ ಒಂದು musturd oil ಬಾಟಲ್ನಲ್ಲೇ ನಾನು ಈ ಒಂದು ಎಣ್ಣೆನ ಹೀಗೆ ತಕ್ಕೊಳ್ಬೇಕು ಅದರೊಳಗಡೆ. ಹಾಗೂ ನೀವು ಎಷ್ಟು ಡೇಸ್ ಬೇಕಾದರೂ ಸ್ಟೋರ್ ಮಾಡಿ ಇಟ್ಕೊಳ್ಬೋದು.
ಹಾಗೂ ನಿಮಗೆ ಎಷ್ಟು ಎಣ್ಣೆನ ತಲೆಗೆ ನಮ್ಮ ಹೇರ್ಸ್ಗೆ ಅಪ್ಲೈ ಮಾಡ್ಕೊಳ್ಬೇಕು ಅಷ್ಟು ಎಣ್ಣೆನ ತೊಗೊಂಡ್ಬಿಡಿ. ನೋಡ್ತಾ ಇದ್ರಲ್ಲ, ಕೂದಲು ಕೂಡ ಎಷ್ಟು ಚೆನ್ನಾಗಿ ಬೆಳೆದಿದೆ ಅಂತ. ಈ ರೀತಿ ಎಣ್ಣೆನ ನೀವೇನಾದರೂ ಅಪ್ಲೈ ಮಾಡ್ಕೋತಾ ಹೋದರೆ ಸಾಕು ಸ್ನೇಹಿತರೆ, ನಿಮ್ಮ ಕೂದಲು ತುಂಬಾ ಚೆನ್ನಾಗಿ ಬೆಳವಣಿಗೆ ಆಗ್ತಾ ಹೋಗುತ್ತೆ. ನಿಮ್ಮ ಸ್ಕ್ಯಾಲ್ಪಿಂದ ನಿಮ್ಮ ಬುಡದಿಂದ ಚೆನ್ನಾಗಿ ಎಣ್ಣೆನ ಹಚ್ಕೋತಾ ಹೋಗಿ, ಮೇಲ್ಗಡೆ ಜಾಸ್ತಿ ಹಚ್ಚೋದಕ್ಕೆ ಹೋಗಬೇಡಿ. ಒಳಗಡೆ ಚೆನ್ನಾಗಿ ಹಚ್ತಾ ಬಂದರೆ ಸಾಕು, ಕೆಳಗಡೆಯಿಂದ ನಮ್ಮ ಕೂದಲು ಕೂಡ ಬೆಳವಣಿಗೆ ಚೆನ್ನಾಗಿ ಆಗ್ತಾ ಹೋಗುತ್ತೆ. ಹಾಗೂ ನಿಮ್ಮ ಡ್ಯಾಂಡ್ರಫ್ ಸಮಸ್ಯೆ ಇದ್ದರೂ ಕೂಡ ಅದು ಕೂಡ ಕಡಿಮೆ ಆಗುತ್ತೆ. ಹಾಗೂ ಈ ರೀತಿಯಾಗಿ ಮಸಾಜ್ ಕೊಡ್ತಾ ಹೋದರೆ ನಿಮ್ಮ ಬ್ಲಡ್ ಸರ್ಕ್ಯುಲೇಷನ್ ಕೂಡ ಚೆನ್ನಾಗಿ ಆಗ್ತಾ ಹೋಗುತ್ತೆ. ಹಾಗೂ ನಿಮಗೆ ಎಷ್ಟೇ ಟೆನ್ಷನ್ ಇದ್ದರೂ ಕೂಡ ಈ ಒಂದು ಎಣ್ಣೆಯಿಂದ ನಾವು ಕಡಿಮೆ ಮಾಡ್ಕೊಳ್ಬಹುದು. ಈ ರೀತಿಯಾಗಿ ನೀವು ಮಸಾಜ್ನ ಮಾಡ್ಕೋತಾ ಹೋದರೆ ಸಾಕು ಸ್ನೇಹಿತರೆ, ಎಷ್ಟೇ ಟೆನ್ಷನ್ ಇದ್ದರೂ ಕೂಡ ದೂರ ಹೋಗ್ಬಿಡುತ್ತೆ. ಹಾಗೂ ಸ್ವಲ್ಪ ರಿಲೀಫ್ ಕೂಡ ಸಿಗುತ್ತೆ ಈ ಒಂದು ಎಣ್ಣೆಯಿಂದ. ಯಾಕಂದರೆ ಸಾಸಿವೆ ಎಣ್ಣೆನ ನಾವು ಕಾಲಿಗೂ ಕೂಡ ಹಚ್ಕೋತಾ ಹೋಗ್ತೇವೆ, ನಮ್ಮ ಕಾಲು ಉಬ್ಬರ ಬಂದರೂ ಕೂಡ. ಹೀಗೆ ನೀವು ಸ್ಕ್ಯಾಲ್ಪ್ಗೆ ಕೂಡ ಹಚ್ಚಿದ್ರು ಕೂಡ ತುಂಬಾ ಯೂಸ್ ಆಗಿ ಪ್ರಯೋಜನಕಾರಿಯಾಗಿ ಯೂಸ್ ಆಗ್ತಾ ಹೋಗುತ್ತೆ. ನೋಡ್ತಾ ಇದ್ರಲ್ವ ಯಾವ ರೀತಿಯಾಗಿ ನಾನು ಮಸಾಜ ಮಾಡಿಕೊಡ್ತಾ ಇರೋದಂತ. ಈ ರೀತಿಯಾಗಿ ನೀವು ವಾರದಲ್ಲಿ ಒಂದು ಸಲ ಆದರೂ ಟ್ರೈ ಮಾಡಿ ನೋಡಿ. ಹಾಗೂ ನಿಮಗೂ ಕೂಡ ಇವತ್ತಿನ ಈ ಒಂದು hairoil ಇಷ್ಟವಾದರೆ like ಆ್ಯಂಡ್ share ಮಾಡಿ. ಹಾಗೂ subscribe ಮಾಡ್ಕೋದೆ ನೋಡ್ತಿದ್ರೆ ನೀವು ಕೂಡ subscribe ಮಾಡ್ಕೊಳ್ಳಿ. ಹಾಗೂ ನಿಮ್ಮ ಸ್ನೇಹಿತರಿಗೂ ಕೂಡ ಈ ಒಂದು ವಿಡಿಯೋನ share ಮಾಡಿ ಸ್ನೇಹಿತರೆ. ಹಾಗೂ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ ಸ್ನೇಹಿತರೆ. Thank you, bye.